ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಪೋಷಕರು ಆತಂಕಗೊಳ್ಳುವಂಥ ಒಂದಷ್ಟು ಘಟನೆ ಇತ್ತೀಚಿನ ದಿನಗಳಲ್ಲಿ ಸಾಲು ಸಾಲಾಗಿ ನಡೀತಾ ಇದೆ. ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ, ನಮ್ಮ ಮನೆಯ ಹೆಣ್ಮಕ್ಳನ್ನ ಶಾಲೆಗೆ ಕಳಿಸಿದ ಬಳಿಕ ಅತ್ಯಂತ ಸೇಫ್, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ. ಆದ್ರೆ ಏನ್ ಮಾಡೋದು, ಒಂದಷ್ಟು ಕೆಟ್ಟ ಶಿಕ್ಷಕರಿಂದಾಗಿ ಶಾಲೆಗಳಲ್ಲೂ ಕೂಡ ನಡಿಬಾರದಂತ ಘಟನೆ ನಡೀತಾ ಇದೆ. ಹಾಗಂದ ಮಾತ್ರ ಎಲ್ಲರೂ ಹಾಗೆ ಅಂತಲ್ಲ, ಅದ್ಭುತ ಶಿಕ್ಷಕರು ನಮ್ಮ ನಡುವೆ ಇದ್ದಾರೆ. ಆದ್ರೆ ಅವರ ನಡುವೆ ಒಂದಷ್ಟು ಈ ಕೆಟ್ಟ ಹುಳುಗಳು ತುಂಬಿಕೊಂಡಿದ್ದಾರೆ. ಆ ಕೆಟ್ಟ ಹುಳುಗಳಿಂದ ವಿದ್ಯಾರ್ಥಿಗಳು ಅನುಭವಿಸಬಾರದಂತ ಸಂಕಟವನ್ನ ಅನುಭವಿಸ್ತಿದ್ದಾರೆ. ಒಂದಷ್ಟು ಹೆಣ್ಮಕ್ಳು ಮನೆಯಲ್ಲಿ ಬಂದು ಟೀಚರ್ಸ್ ಇಂದ ಹೀಗೆ ಸಮಸ್ಯೆ ಆಯ್ತು ಅಂತ ಹೇಳ್ಕೊಳ್ತಾರೆ. ಇನ್ನೊಂದಷ್ಟು ವಿದ್ಯಾರ್ಥಿಗಳಿಗೆ ಹೇಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಮನಸ್ಸೊಳಗಡೆ ಇಟ್ಕೊಂಡು ಆ ಸಂಕಟ ನೋವನ್ನ ಅನುಭವಿಸ್ತಾ ಇರ್ತಾರೆ. ಶಿಕ್ಷಕರಿಂದಲೇ ಹೀಗಾಗತ್ತೆ ಅಂದ್ರೆ ಏನ್ ಹೇಳೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಒಂದು ವೇಳೆ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಇದೀಗ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿದೆ. ಅದು ಕೂಡ dharmasthala ಭಾಗದಲ್ಲಿ. ಈ ಎಸ್ ಡಿ ಎಂ ಶಾಲೆ ಇದೆಯಲ್ಲ ಅಥವಾ ಸಂಸ್ಥೆ ಇದೆಯಲ್ಲ, ಶ್ರೀ dharmasthala ಮಂಜುನಾಥೇಶ್ವರ ಸಂಸ್ಥೆ ಅಥವಾ ಶಾಲೆ, ಅಲ್ಲಿ ನಡೆದಿರುವಂತಹ ಘಟನೆ ಇದು. ಆ ವಿದ್ಯಾರ್ಥಿನಿ ಹೆಸರು Trisha ಅಂತ, ವಯಸ್ಸು ಹದಿನಾರು, ಎಸ್ ಎಸ್ ಎಲ್ ಸಿ ಓದ್ತಿದ್ದಂಥ ವಿದ್ಯಾರ್ಥಿನಿ, ಅದ್ಭುತವಾದಂಥ ಭವಿಷ್ಯವಿದ್ದಂಥ ವಿದ್ಯಾರ್ಥಿನಿ, ಧರ್ಮಸ್ಥಳದ ಪಿಜತ್ತಡ್ಕ ಎನ್ನುವಂಥ ಭಾಗದ ವಿದ್ಯಾರ್ಥಿನಿ ಆಕೆ. ಓದಿನಲ್ಲಿ ಬಹಳ ಮುಂದಿದ್ಲು, ತುಂಬಾನೇ ಆಕ್ಟಿವ್ ಆಗಿದ್ಲು, ಯಾವುದೇ ರೀತಿಯಲ್ಲೂ ಕೂಡ ವಿದ್ಯಾರ್ಥಿನಿಗೆ ಸಮಸ್ಯೆ ಇರಲಿಲ್ಲ. ಹೀಗಿರುವ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲೊಬ್ಬ ಡ್ರಾಯಿಂಗ್ ಶಿಕ್ಷಕ, ಆತನಿಗೆ ನಾನು ಏಕವಚನದಲ್ಲೇ ಕರಿತಾ ಹೋಗ್ತೀನಿ, ಯಾಕಂದ್ರೆ ಆತ ಮಾಡಿರುವಂಥ ಕೃತ್ಯ ಆಗಿದೆ. ಈ ಚಿತ್ರಕಲಾ ಶಿಕ್ಷಕ ಆತ ಆತ ಏನ್ ಮಾಡಿದ್ದಾನೆ ಅಂದ್ರೆ, ಈ Trisha ಎನ್ನುವಂಥ ವಿದ್ಯಾರ್ಥಿನಿಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ವಿದ್ಯಾರ್ಥಿಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಂತೆ. ಅಂದ್ರೆ Trisha ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಂತೆ ಅಥವಾ ಅವಮಾನಿಸುವ ರೀತಿಯಲ್ಲಿ ಮೆಸೇಜ್ ಮಾಡಿದ್ದಂತೆ. ಆ ಮೆಸೇಜ್ ಏನು ಅಂತ ಇನ್ನೂ ಕೂಡ ಬಹಿರಂಗವಾಗಿಲ್ಲ. ಸೂಕ್ಷ್ಮ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ಅದನ್ನ ಬಹಿರಂಗಪಡಿಸುವಂತ ಕೆಲಸವನ್ನ ಮಾಡಿಲ್ಲ. ಕಾನೂನು ರೀತಿಯಲ್ಲಿ ಅದನ್ನು ತಕ್ಷಣ ಬಹಿರಂಗಪಡಿಸೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ತ್ರಿಷಾನ ಕೆಟ್ಟದಾಗಿ ಬಿಂಬಿಸುವ ರೀತಿಯಲ್ಲಿ ಅಥವಾ ಅವಮಾನಿಸುವ ರೀತಿಯಲ್ಲಿ ಮೆಸೇಜ್ ಮಾಡಿದ್ದಂತೆ. Trisha ಮೇಲೆ ಯಾಕೆ ಕಣ್ಣು ಹಾಕದ ಅಥವಾ Trisha ಬಗ್ಗೆ ಯಾಕೆ ಕೆಟ್ಟದಾಗಿ ಬಿಂಬಿಸುವಂತ ಮೆಸೇಜನ್ನು ಹಾಕದ, ಅದೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಅಂದ್ರೆ Trisha ಬಗ್ಗೆ ಆತ ಯಾವ ರೀತಿ ಮನಸ್ಥಿತಿಯನ್ನು ಹೊಂದಿದ್ದ ಅವೆಲ್ಲವೂ ಕೂಡ ತನಿಖೆಯ ನಂತರ ಇನ್ನಷ್ಟು ಹೊರಗಡೆ ಬರಬೇಕಾಗತ್ತೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಮೆಸೇಜ್ ಹಾಕಿದ್ದ. ಯಾವ ವಿದ್ಯಾರ್ಥಿನಿಗೆ ಆ ಶಿಕ್ಷಕ ಮೆಸೇಜನ್ನು ಹಾಕಿದ್ನೋ ಆ ವಿದ್ಯಾರ್ಥಿನಿ ಸೀದಾ ಇವಳ ಹತ್ರ ಬಂದು, Trisha ಹತ್ರ ಬಂದು ಹೇಳ್ತಾಳೆ, ಹೀಗೀಗೆ ಮೆಸೇಜ್ ಹಾಕಿದ್ದಾರೆ ನೋಡು ಡ್ರಾಯಿಂಗ್ ಟೀಚರ್ ಅಂತ ಹೇಳಿ. ಅದರಿಂದ Trisha ವಿಪರೀತವಾಗಿ ನೊಂದ್ಕೊಂಡಿದ್ಲಂತೆ. ಅಷ್ಟರ ಮಟ್ಟಿಗೆ ನೊಂದ್ಕೊಂಡಿದ್ಲು ಅಂದ್ರೆ ಆ ಮೆಸೇಜಲ್ಲಿ ಏನೋ ಬ ಬರಿಬಾರ್ದಂಥದ್ದು ಇತ್ತು ಅಂತ ಕಾಣುತ್ತೆ, ಅಥವಾ ಹೇಳಬಾರ್ದಂಥ ವಿಚಾರವನ್ನ ಆತ ಆ ಮೆಸೇಜ್ನಲ್ಲಿ ಪ್ರಸ್ತಾಪ ಮಾಡಿದ್ನೇನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ Trisha ನೊಂದ್ಕೊಂಡಿದ್ಲು. ಅಷ್ಟಕ್ಕೆ Trisha ಸುಮ್ಮನಾಗ್ಲಿಲ್ಲ. ತನ್ನದೇನೂ ಕೂಡ ತಪ್ಪಿಲ್ಲದಂಥ ಕಾರಣಕ್ಕಾಗಿ ಸೀದಾ ಮನೆಗೆ ಹೋಗಿದ್ದಾಳೆ, ವಿಚಾರವನ್ನು ತಿಳಿಸಿದ್ದಾಳೆ, ಹೀಗೀಗ ಆಗ್ತಾ ಇದೆ ನನಗೆ ಅಂತ ಹೇಳಿ. ಶಾಲೆಗೆ ತನ್ನ ತಾಯಿಯನ್ನು ಕೂಡ ಕರ್ಕೊಂಡು ಬಂದಿದ್ದಾಳೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಿದ್ದಾಳೆ, ವಿಚಾರಿಸಿದ್ದಾಳೆ. ವಿಚಾರಿಸಿದಂಥ ಸಂದರ್ಭದಲ್ಲೂ ಕೂಡ ಆ ತ್ರಿಷಾಗೆ ನ್ಯಾಯ ಸಿಕ್ಕಿಲ್ಲ.
ಅಥವಾ ತ್ರಿಷಾಗೆ ಸಮಾಧಾನಕರವಾಗುವಂಥ ಉತ್ತರವೂ ಕೂಡ ಸಿಕ್ಕಿಲ್ಲ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಫೆಬ್ರವರಿ ಏಳನೇ ತಾರೀಕು ಮೊನ್ನೆ ಮೊನ್ನೆ ಈ ಬಿಸ್ಕೆಟ್ ಪ್ಯಾಕೆಟ್ ಜೊತೆಗೆ ಆ ವಿದ್ಯಾರ್ಥಿನಿ ಇಲಿಪಾಷಣವನ್ನ ಇಟ್ಕೊಂಡು ಸೀದಾ ಸ್ಕೂಲಿಗೆ ಬಂದಿದ್ದಾಳೆ. ಬಿಸ್ಕೆಟ್ ಜೊತೆಗೆ ಆ ಇಲಿಪಾಷಣವನ್ನ ನೆಂಚಿಕೊಂಡು ಆಕೆ ಸೇವಿಸಿ ಬಿಟ್ಟಿದ್ದಾಳೆ. ಕೊನೆಗೆ ಆಕೆ ಆರೋಗ್ಯದಲ್ಲಿ ತೀವ್ರ ಏರುಪೇರಾಗಿದೆ. ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ಅಲ್ಲಿಂದ ಸೀದಾ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಏಳನೇ ತಾರೀಕು ನಡೆದಂಥ ಘಟನೆ ಫೆಬ್ರವರಿ ಹನ್ನೆರಡನೇ ತಾರೀಕಿನವರೆಗೂ ಕೂಡ ಆಕೆ ಒದ್ದಾಡಿ ಕೊನೆಗೆ ಪ್ರಾಣವನ್ನು ಕಳ್ಕೊಂಡಿದ್ದಾಳೆ. ಆಕೆಯ ಲಿವರ್ ಮತ್ತೆ ಕಿಡ್ನಿ ಎರಡೂ ಕೂಡ ನಿಷ್ಕ್ರಿಯ ಆಗಿತ್ತು. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರುವಂಥ ವಿಚಾರ ಅಂದ್ರೆ, ಯಾವುದೇ ಮಕ್ಕಳಾಗಿರ್ಲಿ ಅಥವಾ ಯಾರೇ ಆಗಿರಲಿ ಪ್ರಾಣ ಕಳ್ಕೊಳ್ಳುವ ಹಂತದವರೆಗೆ ಹೋಗ್ತಾರೆ ಅಂದ್ರೆ ಮನಸ್ಸಿಗೆ ಅಷ್ಟರ ಮಟ್ಟಿಗೆ ಘಾಸಿಯಾಗಿರಬೇಕು, ನೋವಾಗಿರಬೇಕು, ಅಂಥದ್ದೇನೋ ಆಗಿರಬೇಕು. ತ್ರಿಷಾಳಿಗೂ ಕೂಡ ಅದೇ ಆಗಿದೆ. ಆ ಮೆಸೇಜ್ನಲ್ಲಿ ಏನಿತ್ತು, ಆ ರೂಪೇಶ್ ಪೂಜಾರಿ ಯಾಕೆ ಇವಳ ಬಗ್ಗೆ ಆ ರೀತಿಯ ಕೆಟ್ಟದಾಗಿ ಮೆಸೇಜನ್ನು ಹಾಕದ, ಅದೆಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಹೊರಗಡೆ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಮುಚ್ಚಿ ಹಾಕುವಂಥ ಕೆಲಸ ಮಾಡಬಾರ್ದು. ಸರಿಯಾದ ರೀತಿಯಲ್ಲಿ ತನಿಖೆ ನಡಿಲೇಬೇಕಾಗತ್ತೆ. ಒಂದು ಹೆಣ್ಣು ಮಗಳು ಪ್ರಾಣ ರೀ, ನಮಗದರ ತೀವ್ರತೆ ಗಂಭೀರತೆ ಅರ್ಥ ಆಗೋದಿಲ್ಲ. ಆದರೆ ಆ ಹೆಣ್ಮಗಳನ್ನ ಕಳ್ಕೊಂಡಂಥ ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗೆ? ಇಷ್ಟು ದೊಡ್ಡವಳನ್ನಾಗಿ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಯಾವನೋ ಒಬ್ಬ ನೀಚ ಶಿಕ್ಷಕನಿಂದಾಗಿ ಆಕೆ ಪ್ರಾಣವನ್ನು ಕಳ್ಕೊಂಡಾಗ ಅವರ ಪರಿಸ್ಥಿತಿ ಹೇಗಾಗ್ಬಿಡೆ ಹೇಳಿ. ಕೊನೆಯದಾಗ ಆಕೆ ಪ್ರಾಣ ಕಳ್ಕೊಂಡಿದ್ದಾಳೆ. ದುರಂತ ಅಂದ್ರೆ dharmasthala ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ರು. ಆದರೆ ಆ ಶಿಕ್ಷಕನಿಗೆ ಈಗಾಗಲೇ ಮಧ್ಯಂತರ ಜಾಮೀನು ಕೂಡ ಸಿಕ್ಕಾಗಿದೆ. ಆದರೆ ಶಿಕ್ಷಣ ಸಂಸ್ಥೆಯಿಂದ ಆತನನ್ನ ಅಮಾನತು ಮಾಡಲಾಗಿದೆಯಂತೆ. ಇನ್ನು ಆ ಶಿಕ್ಷಣ ಸಂಸ್ಥೆಯಲ್ಲಿ ಇತ್ತೀಚೆಗೆ ನಡೀತಿರುವಂಥ ಎರಡನೇ ಘಟನೆ ಇದು. ಇತ್ತೀಚೆಗಷ್ಟೇ ಓರ್ವ ದೈಹಿಕ ಶಿಕ್ಷಕನ ವಿರುದ್ಧವೂ ಕೂಡ ಅದೇ ರೀತಿ ಆರೋಪ ಕೇಳಿ ಬಂದಿತ್ತು. ಓರ್ವ ವಿದ್ಯಾರ್ಥಿನಿಯನ್ನ ಬಾತ್ರೂಮ್ಗೆ ಏನೋ ಕರ್ಕೊಂಡು ಹೋಗಿ ಮಾಡಬಾರ್ದಂಥ ಕೃತ್ಯವನ್ನ ಎಸಗಿ ಬಿಟ್ಟಿದ್ದ. ಆ ವಿದ್ಯಾರ್ಥಿನಿ ಐದು ತಿಂಗಳ ಗರ್ಭಿಣಿ ಆಗಿದ್ಲು. ಅದಾದ ಬಳಿಕ ಆ ಪ್ರಕರಣ ಒಂದಷ್ಟು ಚರ್ಚೆ ಆಯಿತು. ಅದಾದ ನಂತರ ಏನಾಯಿತು ಎನ್ನುವಂಥ ಬೆಳವಣಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದರ ಬೆನ್ನಲ್ಲೇ ನಡೆದಿರುವಂಥ ಘಟನೆ ಇದು. Trisha ಎನ್ನುವಂಥ ವಿದ್ಯಾರ್ಥಿನಿ ಶಿಕ್ಷಕನಿಂದಾಗಿ ಪ್ರಾಣ ಕಳ್ಕೊಳ್ಳುವ ಪರಿಸ್ಥಿತಿ. ಇಂಥ ಎಷ್ಟು ಘಟನೆಗಳನ್ನ ನಾವು ನೋಡಬೇಕು ಅಥವಾ ಇಂಥ ಎಷ್ಟು ಘಟನೆಗಳಿಗೆ ಸಾಕ್ಷಿ ಆಗಬೇಕು ಹೇಳಿ. ಯಾಕೆ ಈ ಘಟನೆಯನ್ನ ರೈಸ್ ಮಾಡ್ತಿದ್ದೀನಿ ಅಥವಾ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡ್ತಿದ್ದೀನಿ ಅಂದ್ರೆ, ಈ ಸ್ಕೂಲ್ ಅಂದಾಗ ನಾವೆಲ್ಲರೂ ಕೂಡ ಅಂದ್ಕೊಳ್ಳೋದೇನು ಹೇಳಿ, ಅತ್ಯಂತ ಸೇಫ್ ಆಗಿರುವಂಥ ಪ್ಲೇಸ್ ಅದು. ಶಿಕ್ಷಕರಂದ್ರೆ ದೇವರಿಗೆ ಸಮಾನ, ನಮ್ಮ ಜೀವನವನ್ನು ರೂಪಿಸುವಂಥವ್ರು ಅಥವಾ ನಮ್ಮ ಭವಿಷ್ಯವನ್ನು ರೂಪಿಸುವವರು ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ. ಅಂತಹ ಶಿಕ್ಷಕರು ತಮ್ಮ ಮಗಳು ಅಥವಾ ತಂಗಿಯ ವಯಸ್ಸಿನ ಹೆಣ್ಮಕ್ಳ ಜೊತೆಗೆ ಈ ರೀತಿಯಾಗಿ ವರ್ತಿಸಿದ್ರೆ, ಅವ್ರ ಜೊತೆಗೆ ಇನ್ನು ಏನೇನೋ ಮನಸ್ಥಿತಿಯನ್ನ ಇಟ್ಕೊಂಡು ಪಾಠವನ್ನ ಮಾಡ್ತಾ ಇದ್ರೆ ಏನು ಹೇಳಬೇಕು ಹೇಳಿ. ಇಂತಹ ಘಟನೆಗಳಿಗೆ ಕಡಿವಾಣ ಬೀಳಲೇಬೇಕು. ಇಲ್ಲ ಅಂತಂದ್ರೆ ಮತ್ತೆ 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 ರಿಪೀಟ್ ಆಗ್ತಾನೆ ಇರುತ್ತೆ. ಪೋಷಕರು ಹೆಣ್ಮಕ್ಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಆದರೆ ಆತನಿಗಷ್ಟು ಬೇಗ ಮಧ್ಯಂತರ ಜಾಮೀನು ಸಿಕ್ಕಾಗಿದೆ. ಇನ್ನು ಪ್ರಕರಣದ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೋ ಏನೋ ಗೊತ್ತಿಲ್ಲ. ಒಂದಷ್ಟು ದಿನಗಳ ಕಾಲ ಚರ್ಚೆ ಆಗುತ್ತೆ. ಆನಂತರ ಎಲ್ಲರೂ ಸೈಲೆಂಟ್ ಆಗ್ತಿದ್ದ ಹಾಗೆ ಪ್ರಕರಣವನ್ನು ಕೂಡ ಮುಚ್ಚಿ ಹಾಕಿ ಬಿಡ್ತಾರೆ. ಪಾಪ ಆ ಹೆಣ್ಣು ಮಗಳನ್ನ ಹೆತ್ತಂತ ತಂದೆ ತಾಯಿ ಮಾತ್ರ ಜೀವನ ಪೂರ್ತಿ ಸಂಕಟ ನೋವನ್ನು ಅನುಭವಿಸ್ತಾನೆ ಇರಬೇಕು.
ಬರೀ ಹದಿನಾರು ವರ್ಷಕ್ಕೆ ಮಗಳನ್ನ ಕಳ್ಕೊಂಡು ಬಿಟ್ರು. ಈಗ ನಾನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಹೋಗಿರುವಂಥ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನೋಡಿ, ಇಂಥ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಆ ಭಾಗದ ಜನಪ್ರತಿನಿಧಿಗಳು ವಾಯ್ಸ್ ರೈಸ್ ಮಾಡಬೇಕಾಗಿತ್ತು, ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯವನ್ನ ಕೇಳಬೇಕಾಗಿತ್ತು. ಆದರೆ ದುರಂತ ಅಂದ್ರೆ ಯಾರು ಕೂಡ ನ್ಯಾಯಕ್ಕೋಸ್ಕರ ಆಗ್ರಹಿಸ್ತಾ ಇಲ್ಲ, ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇಲ್ಲ. ಅದೇ ಮಂಗಳೂರಿನ ಜೆರೋಸಾ ಶಾಲೆಯ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಪ್ರಭಾ ಎನ್ನುವಂಥ ಏಳನೇ ಕ್ಲಾಸಿನ ಶಿಕ್ಷಕಿ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಥವಾ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಎನ್ನುವಂಥ ಆರೋಪ ಕೇಳಿಬಂತು. ನಿಮ್ಮೆಲ್ಲರಿಗೂ ಕೂಡ ಆ ಪ್ರಕರಣ ಬಹಳ ಚೆನ್ನಾಗಿ ಗೊತ್ತಾ ಇದೆ. ಯಾವ ಕಾರಣಕ್ಕೂ ನಾವು ಆ ಶಿಕ್ಷಕಿನ ಇಲ್ಲಿ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಶಾಲೆ ಅಂದಾಗ ಅಲ್ಲಿ ಪಠ್ಯ, ಜೀವನಕ್ಕೆ ಸಂಬಂಧಪಟ್ಟ ವಿಚಾರಗಳು ಚರ್ಚೆ ಆಗಬೇಕೆ ಹೊರತಾಗಿ ಯಾವುದೋ ಧರ್ಮದ ವಿಚಾರವನ್ನು ಪ್ರಸ್ತಾಪ ಮಾಡೋದಲ್ಲ, ಅಥವಾ ಇನ್ನೊಂದು ಧರ್ಮವನ್ನು ಅವಹೇಳನ ಮಾಡುವಂಥ ಹಕ್ಕು ಯಾರಿಗೂ ಕೂಡ ಇಲ್ಲ. ಆದರೆ ಶಾಲೆಯಲ್ಲಿ ಆ ಶಿಕ್ಷಕಿ ಇನ್ನೊಂದು ಧರ್ಮದ ಬಗ್ಗೆ ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರಂತೆ. ಆ ಶಿಕ್ಷಕಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಲೇಬೇಕಿತ್ತು, ಶಿಕ್ಷಕಿಯ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕಾಗಿತ್ತು, ಅದೆಲ್ಲವೂ ಕೂಡ ಓಕೆ. ಆದರೆ ನಮ್ಮ ಜನಪ್ರತಿನಿಧಿಗಳು ಇಂಥದ್ದೇನಾದರೂ ಆಗಲಿ ಅಂತಲೇ ಕಾಯ್ತಿದ್ರು ಧರ್ಮದ ವಿಚಾರ. ತಕ್ಷಣವೇ ಆ ಭಾಗದ ಶಾಸಕರಾಗಿರುವಂಥ ವೇದವ್ಯಾಸ್ ಕಾಮತ್ತು, ಭರತ್ ಶೆಟ್ಟಿ ಇವರೆಲ್ಲರೂ ಕೂಡ ಓಡ್ ಬಂದ್ರು, ಜೋರ್ ಜೋರಾಗಿ ಪ್ರತಿಭಟನೆ ಮಾಡಿದ್ರು, ಆಕ್ರೋಶವನ್ನು ಹೊರಹಾಕಿದ್ರು, ಮಾಧ್ಯಮಗಳಲ್ಲೂ ಚರ್ಚೆ ಆಯಿತು, ವಿದ್ಯಾರ್ಥಿಗಳಲ್ಲೂ ಕೂಡ ಜೈ ಶ್ರೀರಾಮ್ ಎನ್ನುವಂಥ ಘೋಷಣೆಯನ್ನು ಕೂಗಿಸಿ ಆ ವಿದ್ಯಾರ್ಥಿಗಳ ತಲೆಯಲ್ಲಿ ಧರ್ಮದ ಬೀಜವನ್ನು ಬಿತ್ತಿ ಅಲ್ಲಿಂದ ಹೊರಟೋಗಿ ಬಿಟ್ರು. ಅತ್ಯಂತ ಸೂಕ್ಷ್ಮವಾದಂಥ ಪ್ರಕರಣ, ನಾಜೂಕಾಗಿ ನಿಭಾಯಿಸಬಹುದಿತ್ತು. ಆದರೆ ಇವರಿಗೆ ಸೌಂಡ್ ಮಾಡಲೇಬೇಕಿತ್ತು, ಯಾಕಂದ್ರೆ ರಾಜಕೀಯ ಲಾಭ, ಸೌಂಡ್ ಮಾಡಿದ್ರೆ ಮಾತ್ರ ಇವರಿಗೆ ಏನಾದರೂ ಪ್ರಯೋಜನ ಆಗುತ್ತೆ. ಈ ಕಾರಣಕ್ಕಾಗಿ ಬಂದು ಬಹಳ ಜೋರಾಗಿ ಚರ್ಚೆ ಮಾಡಿ ಎಷ್ಟು ಲಾಭ ಪಡೆಯೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಲಾಭ ಪಡೆಯುವಂಥ ಪ್ರಯತ್ನ ಆಗ್ತಾ ಇದೆ. ಹಾಗಂದ ಮಾತ್ರ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಶಿಕ್ಷಕಿನ ಎಲ್ಲೂ ಕೂಡ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಅವರ ವಿರುದ್ಧ ಕ್ರಮ ಆಗಲೇಬೇಕು, ಅವರಿಗೆ ಯಾರು ಕೂಡ ಅಂತ ಹಕ್ಕನ್ನು ಕೊಟ್ಟಿಲ್ಲ. ಆದರೆ ಇನ್ನೊಂದು ಕಡೆಯಿಂದ ಆ ಶಿಕ್ಷಕಿ ಇನ್ನೊಂದು ಧರ್ಮದ ಬಗ್ಗೆ ಮಾತಾಡಿ ಮಕ್ಕಳ ಮನಸ್ಸಲ್ಲಿ ಹೇಗೆ ವಿಷಬೀಜವನ್ನು ಬಿತ್ತಿದ್ರೋ, ಈ ಜನಪ್ರತಿನಿಧಿಗಳು ಮಾಡಿದ್ದು ಅದೇ ಕೆಲಸ. ಶಾಲೆಯ ಆವರಣದ ಒಳಗಡೆ ಈ ಧರ್ಮದ ವಿಚಾರವನ್ನು ಪದೇ ಪದೇ ಪ್ರಸ್ತಾಪ ಮಾಡಿ ಸ್ವಚ್ಛಂದವಾಗಿದ್ದಂಥ ಮಕ್ಕಳ ಮನಸ್ಸಲ್ಲಿ ಅಂಥದ್ದೆಲ್ಲವನ್ನು ಕೂಡ ಬಿತ್ತಿ ಹೋಗಿಬಿಟ್ರು. ಅದರ ಪರಿಣಾಮ ಏನೋ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ. ಒಟ್ಟಾರೆಯಾಗಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡಿದ್ರು. ಆದರೆ ಅಲ್ಲೇ ಇರುವಂತಹ, ಆ ಭಾಗದಲ್ಲೇ ಇರುವಂತಹ ಇನ್ನೊಂದು ಶಾಲೆಯಲ್ಲಿ ಈ ಓರ್ವ ವಿದ್ಯಾರ್ಥಿನಿ ಪ್ರಾಣ ಕಳ್ಕೊಂಡ ಸಂದರ್ಭದಲ್ಲಿ ಇವರ್ಯಾರು ಕೂಡ ಮಾತಾಡೋದಿಲ್ಲ, ಇವರ ಬಾಯಿ ಬಂದಾಗಿರುತ್ತೆ. ಯಾಕೆ ಹೇಳಿ? ಇದರಿಂದ ಯಾವುದೇ ರೀತಿಯಲ್ಲೂ ಕೂಡ ರಾಜಕೀಯ ಲಾಭ ಆಗೋದಿಲ್ಲ ಅವರಿಗೆ, ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಈ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಅಲ್ಲಿ ಅದರ ಧರ್ಮದ ವಿಚಾರ ಪ್ರಸ್ತಾಪ ಆಯಿತು, ಯಾರ ಜೀವ ಹೋಗುವಂಥ ವಿಚಾರ ನಡೀಲಿಲ್ಲ. ಆದರೆ ಇಲ್ಲಿ ಓರ್ವ ವಿದ್ಯಾರ್ಥಿನಿಯ ಜೀವವೇ ಹೋಗಿಬಿಟ್ಟಿದೆ. ಆದರೆ ಇವ್ರು ಯಾರು ಕೂಡ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ, ವಾಯ್ಸ್ ರೈಸ್ ಮಾಡೋದಿಲ್ಲ, ಆಕ್ರೋಶವನ್ನು ಹೊರಹಾಕೋದಿಲ್ಲ. ಆದರೆ ಎಲ್ಲಿ ರಾಜಕೀಯ ಲಾಭ ಇರುತ್ತೋ, ಎಲ್ಲಿ ಧರ್ಮದ ವಿಚಾರ ಪ್ರಸ್ತಾಪ ಆಗುತ್ತೋ ಅಲ್ಲಿ ತಕ್ಷಣವೇ ಇವರೆಲ್ಲರೂ ಕೂಡ ಓಡಿ ಹೋಗಿಬಿಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ಕಾರಣಕ್ಕಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಜನಪ್ರತಿನಿಧಿಗಳೇ, ಏನಿದು? ಕೇವಲ ಲಾಭಕ್ಕೋಸ್ಕರ ನೀವಿರೋದಾ? ಕೇವಲ ರಾಜಕೀಯ ಮಾಡೋದು ಮಾತ್ರ ನಿಮ್ಮ ಉದ್ದೇಶ? ಅದರ ಹೊರತಾಗಿ ಇನ್ನೊಬ್ಬರ ಜೀವನ, ಇನ್ನೊಬ್ಬರು ಜೀವ, ಅದ್ಯಾವುದ್ರ ಬಗ್ಗೆಯೂ ಕೂಡ ನಿಮಗೆ ಯೋಚನೆ ಇಲ್ಲ.
ನಾನಿಲ್ಲಿ ಮಂಗಳೂರಿನ ಜೆರೋಸಾ ಶಾಲೆ ಬಗ್ಗೆ ಪ್ರಶ್ನೆ ಮಾಡಬೇಡಿ ಅಂತ ಹೇಳ್ತಿಲ್ಲ, ಪ್ರಶ್ನೆ ಮಾಡಿ. ಅದೇ ರೀತಿಯಾಗಿ ಈ ಶಾಲೆಯಲ್ಲಿ ನಡೆದಂಥ ಈ ದುರಂತಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ವಾಯ್ಸ್ ರೈಸ್ ಮಾಡಿ. ಈ ಹೆಣ್ಣು ಮಗಳಿಗೂ ಕೂಡ ನ್ಯಾಯ ಸಿಗಬೇಕಲ್ಲ, ಈ ಮ ಹೆಣ್ಮಗಳದ್ದು ಕೂಡ ದುರಂತ ಅಂತ್ಯ ಅಲ್ವಾ? ಆದರೆ ಇವರ್ಯಾರೂ ಕೂಡ ಅದರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.